ಎಲ್ಲರಿಗೂ ನಮಸ್ಕಾರ. ನಾನು ಸಾಹಿತ್ಯ ಎಸ್. ಇಂದಿನ ಮುಖ್ಯಾಂಶಗಳು: ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ವಿದ್ಯಾರ್ಥಿ ಸಂಸತ್ತಿನ ಚುನಾವಣೆ. ಅತ್ಯಂತ ಉತ್ಸಾಹದಿಂದ ಮತ ಚಲಾಯಿಸಿದ ವಿದ್ಯಾರ್ಥಿ ಮಿತ್ರರು. ಚುನಾವಣಾ ಮುಖ್ಯಸ್ಥರು ಹಾಗೂ ಅಧಿಕಾರಿಗಳಿಂದ ಚುನಾವಣಾ ಮೇಲ್ವಿಚಾರಣೆ. ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ನಾಲ್ಕು ಎಂಟರಷ್ಟು ಮತದಾನ. ವಾರ್ತೆಗಳ ವಿವರ. ಚುನಾವಣಾ ಮುಖ್ಯಸ್ಥರಾದ ಶ್ರೀಯುತ ಸುರೇಶ್ ಸರ್, ಉಪ ಪ್ರಾಂಶುಪಾಲರು, ಕೆಪಿಎಸ್ ಕಳಸ, ಇವರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ವಿದ್ಯಾರ್ಥಿ ಸಂಸತ್ ಚುನಾವಣಾ ಅಧಿಸೂಚನೆ ಹೊರಡಿಸಿದರು. ಶಾಲಾ ನಾಯಕ, ನಾಯಕಿ ಹಾಗೂ ವಿ- ವಿಧ ವಿಧವಾದ ಹುದ್ದೆಗಳ ಜವಾಬ್ದಾರಿಯ ಸ್ಥಾನಕ್ಕೆ ಅಧಿಸೂಚನೆ ಅಥವಾ ವೇಳಾಪಟ್ಟಿಯು ಈ ರೀತಿಯಾಗಿದ್ದು, ದಿನಾಂಕ ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಶಾಲೆಯಲ್ಲಿ ನೀತಿ ಸಂಹಿತೆ ಜಾರಿಯಾಗಿತ್ತು. ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಾಮಪತ್ರ ಸಲ್ಲಿಕೆಯು ಆರಂಭವಾಗಿತ್ತು. ದಿನಾಂಕ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ನಾಲ್ಕು ಗಂಟೆಯವರೆಗೆ ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನಾಂಕವಾಗಿತ್ತು. ನಾಮಪತ್ರ ಪರಿಶೀಲನೆ ಮತ್ತು ನಾಮಪತ್ರ ಹಿಂಪಡೆಯಲು ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ನಾಲ್ಕು ಗಂಟೆಯವರೆಗೆ ಅವಕಾಶವನ್ನು ನೀಡಲಾಗಿತ್ತು. ಹಾಗೆ ಮತದಾನವು ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ಕೆಪಿಎಸ್ ಶಾಲೆಯ ಮತಗಟ್ಟೆಯಲ್ಲಿ ನೆರವೇರಿಸಲು ಶಾಲಾ ಚುನಾವಣಾ ಮುಖ್ಯಸ್ಥರಾದ ಶ್ರೀಯುತ ಸುರೇಶ್, ಉಪ ಪ್ರಾಂಶುಪಾಲರು ತಿಳಿಸಿದರು. ಇವೆಲ್ಲವನ್ನು ಮಕ್ಕಳು ಸಮಯದಲ್ಲಿ ಅಳವಡಿಸಿಕೊಂಡರೆ ಮುಂದಿನ ದಿನಗಳಲ್ಲಿ ಒಬ್ಬ ಪೌರ ಮತದಾರ ಆದ ಸಂದರ್ಭದಲ್ಲಿ ಈ ಜ್ಞಾನ ಬರುತ್ತದೆ ಎನ್ನುವುದಕ್ಕೆ ಸಂಶಯವೇ ಇಲ್ಲ. ನಿಜಕ್ಕೂ ಕೂಡ ಬಹಳ ಅತ್ಯುನ್ನತ ಪ್ರಯತ್ನವನ್ನು ಈ ಶಾಲೆ ಮಾಡಿದೆ ಎನ್ನುವುದರಲ್ಲಿ ತಪ್ಪಾಗುವುದಿಲ್ಲ. ಹದಿನೆಂಟು ವಯಸ್ಸಿನ ನಂತರ ಚುನಾವಣೆ ಎಂದರೇನು, ಮತದಾನ ಪ್ರಕ್ರಿಯೆ ಎಂದರೇನು, ಈ ರೀತಿಯ ಗೊಂದಲಗಳು ಮೂಡುವುದಕ್ಕೆ ಸಾಧ್ಯವೇ ಇಲ್ಲ. ಈಗ ಇದರ ಪೂರ್ತಿ ಮಾಹಿತಿಯನ್ನು ನಮಗೆ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಶ್ರೇಯಾ.
ನಿಜವಾಗಿಯೂ ಸಾಹಿತ್ಯ, ಕಳಸ ಇಲ್ಲಿನ ಕೆಪಿಎಸ್ ಶಾಲೆಯಲ್ಲಿ ನಡೆಯುತ್ತಿರುವ ಶಾಲಾ ಸಂಸತ್ತು ಚುನಾವಣೆಯ ಪ್ರಕ್ರಿಯೆಯು ನಿಜಕ್ಕೂ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಚುನಾವಣೆಯಲ್ಲಿ ಯಾವ ರೀತಿ ಪಾಲ್ಗೊಳ್ಳಬೇಕು, ಮತದಾನ ಸಂದರ್ಭದಲ್ಲಿ ಅವರನ್ನು ಹೇಗೆ ತೊಡಗಿಸಿಕೊಳ್ಳಬೇಕು, ಮತ ಚಲಾವಣೆಯಲ್ಲಿ ಏನೆಲ್ಲ ಕೆಲಸಗಳಿರುತ್ತವೆ, ಪ್ರಜಾಪ್ರಭುತ್ವ ಎಂದರೇನು, ಮತದಾನದ ರೀತಿ ನೀತಿಗಳೇನು, ಮತದಾನ ಹೇಗೆ ಮಾಡಬೇಕು, ಸಂಸತ್ತು ಹೇಗಿರುತ್ತದೆ, ಹೀಗೆ ಇವೆಲ್ಲದರ ಕುರಿತು ವಿದ್ಯಾರ್ಥಿಗಳು ಇನ್ನಷ್ಟು.
ಮಾಹಿತಿಯನ್ನು ಪಡೆಯುತ್ತಾರೆ. ಸಾಹಿತ್ಯ, ನೀವಿಲ್ಲಿ ನೋಡುತ್ತಿರಬಹುದು, ಹತ್ತು ಗಂಟೆಯಿಂದಲೇ ಕೆಪಿಎಸ್ ಶಾಲೆಯಲ್ಲಿ ವಿದ್ಯಾರ್ಥಿ ಸಂಸತ್ ಚುನಾವಣೆ ಭರದಿಂದ ಸಿದ್ಧತೆಗಳು ನಡೆದಿದೆ. ಚುನಾವಣಾ ಮುಖ್ಯಸ್ಥರಾದಂತಹ ಶ್ರೀ ಸುರೇಶ್ ಸರ್ ಹಾಗೆ ಚುನಾವಣಾ ಮಾರ್ಗದರ್ಶಕರಾಗಿ ಶ್ರೀ ಶಿವಪ್ಪ ಸರ್, ಶ್ರೀ ಲೋಕೇಶ್ ಸರ್ ಹಾಗೂ ಸಂದೇಶ್ ಸರ್ ಅವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗೆ ಈ ಚುನಾವಣೆಯ ಸಂಚಾಲಕರಾಗಿ ಶ್ರೀ ಶೃಂಗೇಶ್ವರ ಸರ್, ಶ್ರೀಮತಿ ಉಮಾವತಿ ಮೇಡಮ್ ಹಾಗೂ ಶ್ರೀ ಶಿವಕುಮಾರ್ ಸರ್, ವಿನುತಾ ಮೇಡಮ್ ಅವರು ಕೂಡ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಯಾವುದೇ ಗೊಂದಲಕ್ಕೀಡಾಗದೆ ವ್ಯವಸ್ಥಿತವಾಗಿ ಮತ ಚಲಾಯಿಸಲು ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಎಲ್ಲ ತರಗತಿಯ ನಾಲ್ಕು ವಿಭಾಗದ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಲು ಆಯಾ ತರಗತಿಯ ತರಗತಿ ಶಿಕ್ಷಕರು ಮಾರ್ಗದರ್ಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಂಸತ್ ಚುನಾವಣೆಯ ಪ್ರಕ್ರಿಯೆಯಲ್ಲಿ ತರಗತಿ ಶಿಕ್ಷಕರು ಮತದಾರರ ಪಟ್ಟಿಯನ್ನು, ವಿದ್ಯಾರ್ಥಿಗಳ ಗುರುತಿನ ಚೀಟಿಯನ್ನು ಪರಿಶೀಲಿಸಿದ ನಂತರವೇ ಮತ ಮತಪತ್ರವನ್ನು ನೀಡಿ ಮತದಾನಕ್ಕೆ ಅವಕಾಶವನ್ನು ಮಾಡಿಕೊಡಲಾಯಿತು. ಹಾಗೆಯೇ ವಿದ್ಯಾರ್ಥಿಗಳ ಬೆರಳಿಗೆ ನೀಲಿ ಶಾಯಿ ಹಚ್ಚಲಾಯಿತು. ಹೀಗೆ ನೀವು ನೋಡ್ತಾ ಇರಬಹುದು, ಒಂಬತ್ತು ಹಾಗೂ ಹತ್ತರ ತರಗತಿಗಳ ಕೌಂಟರ್ಗಳಲ್ಲೂ ಸಹ ಮತದಾನ ಪ್ರಕ್ರಿಯೆ ಭರದಿಂದ ಸಾಗುತ್ತಿದೆ. ಮತದಾನ ಮಾಡಿದ ಸಂಭ್ರಮವು ಮಕ್ಕಳ ಮುಖದಲ್ಲಿ ಕಂಡುಬರುತ್ತಿದೆ. ಇದೀಗ ಎಲ್ಲ ತರಗತಿಗಳ ಮತದಾನ ಪ್ರಕ್ರಿಯೆಯು ಪೂರ್ಣಗೊಂಡಿದ್ದು, ಮತಪೆಟ್ಟಿಗೆಗಳನ್ನು ಚುನಾವಣಾ ಮುಖ್ಯಸ್ಥರಾದಂತಹ ಶ್ರೀ ಸುರೇಶ್ ಸರ್ ಇವರ ನೇತೃತ್ವದಲ್ಲಿ ಎಲ್ಲಾ ಮತಪೆಟ್ಟಿಗೆಗಳನ್ನು ಸೀಲ್ ಮಾಡಲಾಗುತ್ತಿದೆ. ನಂತರದ ಸಮಯದಲ್ಲಿ ಎಲ್ಲಾ ಮತಪೆಟ್ಟಿಗೆಗಳನ್ನು ಚುನಾವಣಾಧಿಕಾರಿಗಳ ನೇತೃತ್ವದಲ್ಲಿ ಭದ್ರತಾ ಕೊಠಡಿಗೆ ಸಾಗಿಸಲಾಗುತ್ತಿದೆ. ಸಾಹಿತ್ಯ.
ಧನ್ಯವಾದಗಳು ಶ್ರೇಯಾ, ನಿಮ್ಮ ಈ ಎಲ್ಲ ಮಾಹಿತಿಗಾಗಿ. ವೀಕ್ಷಕರೇ, ನೀವೆಲ್ಲರೂ ಸಹ ನೋಡಿದ್ದೀರಾ, ಕೆಪಿಎಸ್ ಶಾಲೆಯಲ್ಲಿ ನಡೆದಂತಹ ಶಾಲಾ ವಿದ್ಯಾರ್ಥಿ ಸಂಸತ್ ಚುನಾವಣೆ ಇದೀಗ ಪೂರ್ಣಗೊಂಡಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮತ ಎಣಿಕೆ ಪ್ರಕ್ರಿಯೆ ಪ್ರಾರಂಭಗೊಳ್ಳಲಿದ್ದು, ಮತದಾರರು ಹಾಗೂ ಚುನಾವಣಾ ಅಭ್ಯರ್ಥಿಗಳೆಲ್ಲರೂ ಸಹ ಕಾತುರದಿಂದ ಕಾಯುತ್ತಿರುವುದನ್ನು ನಾವು ಸಹ ಕಾಣಬಹುದು. ಈಗ ಇದರ ಮಾಹಿತಿಯನ್ನು ನಮಗೆ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಇಂಚನ.
ಹೌದು ಸಾಹಿತ್ಯ, ಕಳಸ ಇಲ್ಲಿನ ಕೆಪಿಎಸ್ ಶಾಲೆಯಲ್ಲಿ ನಡೆಯುತ್ತಿರುವ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಸಂಸತ್ತು ಚುನಾವಣಾ ಪ್ರಕ್ರಿಯೆ ಮತ ಎಣಿಕೆ ಆರಂಭಗೊಳ್ಳಲಿದ್ದು, ಮತದಾರರು ಮತ್ತು ಚುನಾವಣಾ ಅಭ್ಯರ್ಥಿಗಳು ಸಹ ಕುತೂಹಲದಿಂದ ಫಲಿತಾಂಶಕ್ಕಾಗಿ ಕಾಯುತ್ತಿರುವುದನ್ನು ನಾವು ಸಹ ಕಾಣಬಹುದು. ಭದ್ರತಾ ಕೊಠಡಿಯಿಂದ ಎಲ್ಲ ಮತಪೆಟ್ಟಿಗೆಗಳು ಮತ ಎಣಿಕೆ ಕೇಂದ್ರಕ್ಕೆ ಸಾಗಿಸಲಾಗ್ತಾ ಇದೆ. ಶಾಲಾ ಶಿಕ್ಷಕರು ಮತ ಎಣಿಕೆಯನ್ನು ಪ್ರಾರಂಭಿಸುತ್ತಿದ್ದಾರೆ. ಇನ್ನೇನು ಮತ ಎಣಿಕೆ ಪ್ರಕ್ರಿಯೆ ಆರಂಭಗೊಂಡಿದೆ. ಮೊದಲನೇ ಸುತ್ತಿನ ಮತ ಎಣಿಕೆ ಪ್ರಾರಂಭಗೊಂಡಿದ್ದು, ಮೊದಲನೇ ಸುತ್ತಿನಲ್ಲಿ ಪುನೀತ್ ಕುಮಾರ್ ಮತ್ತು ದೃಶ್ಯ ಮುಂಚೂಣಿಯಲ್ಲಿದ್ದಾರೆ. ಎರಡನೇ ಸುತ್ತಿನ ಮತ ಎಣಿಕೆ ಮತ ಎಣಿಕೆಯಲ್ಲಿ ದೃಶ್ಯ ಮತ್ತು ಸೃಜನ್ ಮುಂಚೂಣಿಯಲ್ಲಿದ್ದಾರೆ. ಅಂತಿಮ ಸುತ್ತಿನಲ್ಲಿ ಸೃಜನ್ ಮತ್ತು ಸಾನಿಕಾ ಮುಂಚೂಣಿಯಲ್ಲಿರುವುದನ್ನು ನಾವು ಕಾಣಬಹುದು. ಸಾಹಿತ್ಯ.
ಧನ್ಯವಾದಗಳು ಇಂಚನ, ನಿಮ್ಮ ಈ ಎಲ್ಲ ಮಾಹಿತಿಗಾಗಿ. ವೀಕ್ಷಕರೇ, ಇದೀಗ ಮತ ಎಣಿಕೆ ಪೂರ್ಣಗೊಂಡು ಫಲಿತಾಂಶ ಪ್ರಕಟಗೊಂಡಿದೆ. ಶಾಲಾ ನಾಯಕನಾಗಿ ಸೃಜನ್ ಹತ್ತನೇ ತರಗತಿ ಹಾಗೂ ನಾಯಕಿಯಾಗಿ ದೃಶ್ಯ ಹತ್ತನೇ ತರಗತಿ ಇವರು ಆಯ್ಕೆಗೊಂಡಿದ್ದಾರೆ. ಹಾಗೆಯೇ ವಿರೋಧ ಪಕ್ಷದ ನಾಯಕನಾಗಿ ಪುನೀತ್ ಹಾಗೂ ನಾಯಕಿಯಾಗಿ ಸಾನಿಕಾ ಹತ್ತನೇ ತರಗತಿ ಇವರು ಆಯ್ಕೆಗೊಂಡಿದ್ದಾರೆ. ಹೀಗೆ ಚುನಾವಣೆ ಮುಖಾಂತರ ಚುನಾಯಿತರಾದ ಪ್ರತಿನಿಧಿಗಳಲ್ಲಿ ಆಡಳಿತ ಪಕ್ಷ, ಶಾಲಾ ನಾಯಕ ನಾಯಕಿ, ಆಹಾರ ಮಂತ್ರಿ, ಗೃಹ ಮಂತ್ರಿ, ಸ್ವಚ್ಛತಾ ಮಂತ್ರಿ, ಶಿಕ್ಷಣ ಮಂತ್ರಿ, ಆರೋಗ್ಯ ಮಂತ್ರಿ, ಕ್ರೀಡಾ ಮಂತ್ರಿ, ಸಾಂಸ್ಕೃತಿಕ ಮಂತ್ರಿ, ಗ್ರಂಥಾಲಯ ಮಂತ್ರಿ, ವಿರೋಧ ಪಕ್ಷದ ನಾಯಕ ನಾಯಕಿ ಹೀಗೆ ವಿಧ ವಿಧವಾದ ಹುದ್ದೆಗಳ ಜವಾಬ್ದಾರಿಗಳನ್ನು ಹಂಚಿಕೆ ಮಾಡುತ್ತಾ ಇದ್ದಾರೆ. ಹತ್ತು ಹಲವಾರು ಕಾರ್ಯಗಳನ್ನು ಸೀಮಿತವಾದ ಮಂತ್ರಿಗಳು ಬಹಳ ಜವಾಬ್ದಾರಿಯಿಂದ ನಿರ್ವಹಿಸಬೇಕು ಎಂದು ಚುನಾವಣಾ ಮುಖ್ಯಸ್ಥರಾದ ಶ್ರೀಯುತ ಸುರೇಶ್ ಸರ್ ಇವರು ತಿಳಿಸಿದರು. ಧನ್ಯವಾದಗಳು.